ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. 13ನೇ ಅಧ್ಯಾಯ. ಅಖಂಡ ನಾಮಕೀರ್ತನೆ. ಅಖಂಡ ನಾಮಕೀರ್ತನೆ ಉತ್ಸವದ ಆ 7 ದಿನಗಳು ಗುರು dattathreya ಗುರು dattathreya ನಾಮಕೀರ್ತನೆ ತಪ್ಪದೆ ಪಾಳಿಯಲ್ಲಿ ಅಂದರೆ ಸರದಿಯಲ್ಲಿ ನಡೆಯುತ್ತಿದ್ದವು. ಅಗ್ರಹಾರದ ಶ್ರೀ shridhara ಶ್ರೀ ದತ್ತ ಜಯಂತಿಗೆ ಸೇರಿದ್ದ ಸ್ವಯಂ ಸೇವಕರೆಲ್ಲರೂ ಜೇನು ಹುಳುಗಳಂತೆ ನಿರಂತರ ಸೇವೆ ಮಾಡುತ್ತಿದ್ದರು. ಒಮ್ಮೆ ಶ್ರೀಗಳು ಅಡುಗೆಯವರನ್ನು ವಾತ್ಸಲ್ಯದಿಂದ ಮಾತನಾಡಿಸಿ, ತಮ್ಮಂದಿರ, ನನ್ನ ಹೊಟ್ಟೆ ದೊಡ್ಡದು, ನನ್ನದು ವಿಶ್ವ ಕುಟುಂಬ. ಈ ಉತ್ಸವದಲ್ಲಿ ಎಷ್ಟು ಭಕ್ತರು ಬಂದರೂ ಯಾರಿಗೂ ಕಡಿಮೆಯಾಗದಂತೆ ಊಟೋಪಚಾರವಾಗಬೇಕು. ಸಾಧ್ಯ ಆಗತ್ತೆ ಅಲ್ವಾ? ಅಗತ್ಯವಾದ ವಸ್ತುಗಳನ್ನೆಲ್ಲ ಸಮಿತಿಯವರಿಗೆ ತಿಳಿಸಿ ಮೊದಲೇ ಸಂಗ್ರಹಿಸಿಟ್ಟುಕೊಂಡು ಬಿಡಿ, ತಿಳಿಯಿತೆ ಎಂದು ತಿಳಿಸಿದ್ದರು. ವಿಶೇಷವೆಂದರೆ ದತ್ತ ಜಯಂತಿಯಂದು ಶ್ರೀಧರರಿಗೆ ನಿರಾಹಾರ, ಬಂದವರೆಲ್ಲರಿಗೂ ಬಗೆ ಬಗೆಯ ಆಹಾರ. ಶ್ರೀಧರರೇ ಮೊದಲು ಸೂಚನೆ ಕೊಟ್ಟಂತೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಲೇ ಇದ್ದರು, ಫಲಾಹಾರ ಮಾಡುತ್ತಲೇ ಇದ್ದರು. ಆದರೆ ಭಗವಾನರ ಕೃಪಾಶೀರ್ವಾದ ಅದು ಬತ್ತಲಾರದ ಗಂಗೆ, ಅಕ್ಷಯ ಪಾತ್ರೆಯಾಯಿತು. ಬಂದವರಿಗೆಲ್ಲ ಉಪಹಾರವಾದ ನಂತರ gurugalu ಎಂದಿನಂತೆ ಉಚ್ಚಾಸನದಲ್ಲಿ ಆಸೀನರಾದರು. ಋತ್ವಿಜರು ಹಾಗೂ ವಿದ್ವಾಂಸರ ಪರವಾಗಿ ಗೋಕರ್ಣದಿಂದ ಆಗಮಿಸಿದ್ದ ವೇದಮೂರ್ತಿ ಖರೆ ಗಣಪತಿ ಶಾಸ್ತ್ರಿಗಳು ಗುರು ಮಹಿಮೆಯನ್ನು ಕೊಂಡಾಡಿ ಮಾತನಾಡಿದರು. ಅಂದೇ ದತ್ತ ಜಯಂತಿ ಹಾಗೂ ಶ್ರೀಧರರ ಜಯಂತಿ.
datta ಬೇರೆ ಅಲ್ಲ, shridhara ಬೇರೆ ಅಲ್ಲ ಎಂದು ವಿವರಿಸಿ ಗುರುಗಳಿಗೆ ಅವಕಾಶ ಮಾಡಿಕೊಟ್ಟರು. ಭಗವಾನರು ಅಂದು ಸುಮಾರು 2 ಗಂಟೆಗಳ ತನಕ ಮನುಷ್ಯ ಜೀವನದ ಮಹತ್ವ, ಸದ್ಗುರುವಿನ ಅವಶ್ಯಕತೆ, ಗುರುಕೃಪೆ, ಮೋಕ್ಷದ ಸ್ವರೂಪವೇ ಮುಂತಾಗಿ 10 ಹಲವು ವಿಷಯಗಳ ಬಗ್ಗೆ ಪ್ರವಚನ ಮಾಡಿದರು. ತುಂಬಾ ಸರಳವಾಗಿ ಮೃದು ಮಧುರ ಧ್ವನಿಯಲ್ಲಿ ಮಾತನಾಡಿದಾಗ ಸಾಸಿವೆ ಬಿದ್ದರೂ ಸಪ್ಪಳ ಕೇಳುವಷ್ಟು ಇಡೀ ಜನಸ್ತೋಮ ಸುಮ್ಮನಿದ್ದು ಗುರುವಾಣಿಗಳನ್ನು ಕೇಳಿದ್ದೂ ಕೂಡ sagara ದಲ್ಲಿ ಒಂದು ದಾಖಲೆಯೇ ಸರಿ. ಉತ್ಸವದ ಮರುದಿನ ಅಂದರೆ ಮಂಗಲದ ದಿನ ಬಂದ ಭಕ್ತರಿಗೆಲ್ಲ ಮಂತ್ರಾಕ್ಷತೆ ನೀಡಿ ಆಶೀರ್ವದಿಸಿದರು. ಇಷ್ಟಕ್ಕೆ ತೃಪ್ತಿ ಪಡೆದ ಭಕ್ತರು sagara ದಲ್ಲಿ shridhara ಮೆರವಣಿಗೆಯಾಗಬೇಕೆಂದು ಪಟ್ಟು ಹಿಡಿದರು. ಅದಕ್ಕಾಗಿ ಸಕಲ ಸಿದ್ಧತೆಗಳೂ ಆದವು. ಗುರುಗಳ ಸ್ನಾನ, ಸಂಧ್ಯಾ, ಉಪಹಾರ ಮುಗಿಯುವುದರೊಳಗೆ ತೆರೆದ ಕಾರಿನಲ್ಲಿ ಗುರುಗಳಿಗಾಗಿ ಎತ್ತರದ ಆಸನ ಸಿದ್ಧವಾಗಿತ್ತು. ಋತ್ವಿಜರ ವೇದಘೋಷ, ಭಜನೆ, ಹಾಡು, ವಾದ್ಯ ಮತ್ತು ಜಯಘೋಷ ಇತ್ಯಾದಿಗಳಿಂದ ಸಜ್ಜುಗೊಂಡ ಶ್ರೀಗಳ ಮೆರವಣಿಗೆ sagara ದ ಬೀದಿ ಬೀದಿಗಳಲ್ಲಿ ಸುತ್ತಾಡಿ ಮತ್ತೆ ಅಗ್ರಹಾರದ ಶ್ರೀ shridhara ಶ್ರೀದತ್ತ ಮಂದಿರ ತಲುಪುವಾಗ ಬೆಳಗಿನ ಜಾವ ಸುಮಾರು 3:30 ಮೀರಿತ್ತು. ಭಗವಾನರು ಇಲ್ಲಿ ನಡೆಸಿದ ಅಸಾಮಾನ್ಯ ಸಂಗತಿಗಳು ಅಂದ್ರೆ ಪವಾಡಗಳು ಸಾಕಷ್ಟಿವೆ. ಈಗ ಅಂತಹ ಒಂದೆರಡು ಗುರು ಮಹಿಮೆಗಳನ್ನ ನೋಡೋಣ. ಭಗವಾನರು sagara ದ ಅಗ್ರಹಾರದಲ್ಲಿ ನಡೆದ ಶ್ರೀ shridhara ಜಯಂತಿ ಮತ್ತು ಶ್ರೀ ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಕರ್ನಾಟಕದ ಮೂಲೆ ಮೂಲೆಗಳಿಂದಲೂ ಆರ್ತರು, ಮೂಕರು, ಕಿವುಡರು, ಅಂಗವಿಕಲರು ಮೊದಲಾದವರು ಅಧಿಕ ಸಂಖ್ಯೆಯಲ್ಲಿ ಬರುತ್ತಿದ್ದರು. ಒಂದು ದಿನ ಒಬ್ಬ ಹೆಂಗಸು ಮಾತು ಬಾರದ ತನ್ನ ಹುಡುಗನನ್ನು ಗುರುಗಳ ಸನ್ನಿಧಿಗೆ ಕರೆದುಕೊಂಡು ಬಂದಳು. ತನ್ನ ಹುಡುಗನ ಸ್ಥಿತಿಯನ್ನು ಗುರುಗಳಿಗೆ ತಿಳಿಸಿ ಪರಿಹಾರ ಪಡೆಯುವ ಸಲುವಾಗಿ ಆಕೆ ಮಗನೊಡನೆ ಬಂದಿದ್ದಳು. ಇಲ್ಲಿ ಬಂದು ನೋಡಿದರೆ sagara ದ ಅಗ್ರಹಾರದಲ್ಲಿ ಸಾವಿರಾರು ಗುರುಭಕ್ತರ ಸಂತೆ. ದೂರದಿಂದ ಬಂದಿದ್ದ ಆಕೆ ಮಂದಿರಕ್ಕೆ ತಾಗಿ ಹರಿಯುತ್ತಿದ್ದ ವರದಾ ನದಿಯಲ್ಲಿ ಸ್ನಾನ ಮಾಡಿ ಬರಲೆಂದು ನದಿಯ ಕಡೆಗೆ ಹೋಗುತ್ತಿದ್ದಳು. ಇವಳ ಭಾಗ್ಯದ ಬಾಗಿಲು ತೆರೆಯಿತೋ ಎನ್ನುವಂತೆ shridhara ಅದೇ ಸಮಯದಲ್ಲಿ ಒಬ್ಬಿಬ್ಬರು ಶಿಷ್ಯರೊಂದಿಗೆ ಸ್ನಾನಕ್ಕಾಗಿ ಅದೇ ನದಿಯ ಕಡೆಗೆ ಹೋಗುತ್ತಿದ್ದರು. ಭಗವಾನರನ್ನು ಕಂಡ ಕೂಡಲೇ ತಾಯಿ ಮಗು ಇಬ್ಬರು ಗುರುಗಳ ಕಾಲಿಗೆ ನಮಸ್ಕರಿಸಿದರು. ಕರುಣೆಯ ಸಾಗರವೇ ಆಗಿದ್ದ shridhara, ಎಲ್ಲ ಕ್ಷೇಮವಾಗಿದ್ದೀರಾ ಮಗು?
ನಿನಗೂ ಸ್ನಾನವಾಯಿತೇ ಎಂದು ತಾಯಿಯ ಮಮತೆಯಿಂದ ಕೇಳಿದರು. ಆ ಕ್ಷಣದವರೆಗೂ ಮೂಕನಾಗಿದ್ದ ಆ ಹುಡುಗನು, ಆಯಿತು ಸ್ವಾಮಿ, ನಿಮ್ಮ ಕೃಪೆಯಿಂದ ನಾವೆಲ್ಲರೂ ಕ್ಷೇಮವಾಗಿದ್ದೇವೆ ಎಂದು ಸಹಜವಾಗಿ ಹೇಳಿಬಿಟ್ಟ. ಹತ್ತಿರದಲ್ಲಿದ್ದ ಆ ತಾಯಿಗೆ ಇನ್ನೇನು ತಾನೇ ಬೇಕು? ಈಗ ಮೂಗ ಮಾತನಾಡಿಬಿಟ್ಟಿದ್ದ. ಆದರೂ ಸಂತೋಷದ ಸಂಭ್ರಮದಲ್ಲಿ ತನ್ನ ಮಗನ ಬಗ್ಗೆ ಹಿಂದಿನ ಕಥೆಯನ್ನೆಲ್ಲ ತಿಳಿಸಿದಳು. gurugalu ಸ್ನಾನಾಹ್ನಿಕ ಮುಗಿಸಿ ದರ್ಶನ ಕೊಟ್ಟಾಗ ಆಕೆಯು ಮಗುವಿನೊಡನೆ ಹೋಗಿ ಮತ್ತೆ ನಮಸ್ಕರಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಸಂತೃಪ್ತಳಾದಳು. ಸುಮಾರು 25 ವರ್ಷದ ತರುಣನೊಬ್ಬ ಗುರುಗಳ ಬಳಿಗೆ ಬಂದು ತನ್ನ ಮೊಣಕಾಲಿನಲ್ಲಿ ಹುಣ್ಣಾಗಿ ಹಿಂಸೆ ಅನುಭವಿಸುತ್ತಿರುವುದನ್ನು ವಿವರಿಸಿದ. ಎಂತೆಂತಹ ಔಷಧಿ ಮಾಡಿದರೂ ಗುಣವಾಗದ ಕಾರಣ ಇಲ್ಲಿಗೆ ಬಂದಿರುವುದಾಗಿ ತಿಳಿಸಿದ. ಭಗವಾನರು, ಇದು ಪ್ರಾರಬ್ಧ ಕಣಯ್ಯ, ಅನುಭವಿಸಲೇಬೇಕು ಎಂದರು. ಎಳೆಯ ಪ್ರಾಯ, ಸ್ವಲ್ಪ ನಾಸ್ತಿಕ ಮನಸ್ಥಿತಿ ಬೇರೆ. ಆತ ಪ್ರಾರಬ್ಧವೆಂದರೇನು, ನಾನು ಮಾಡಿರೋ ತಪ್ಪಾದ್ರೂ ಏನು ಎಂದೆಲ್ಲ ವಾದ ಮಾಡಲು ಶುರು ಮಾಡಿದ. ಸ್ವಲ್ಪ ಗಂಭೀರರಾದ gurugalu, ಆತ ಇಂತಿಷ್ಟನೆಯ ವರ್ಷದಲ್ಲಿ ಆತನೊಬ್ಬ ನ್ಯಾಯಾಧಿಕಾರಿಯಾಗಿದ್ದ. ಆ ಸಂದರ್ಭದಲ್ಲಿ ಆತ ತಿಳಿದು ತಿಳಿದು ಒಬ್ಬ ನಿರಪರಾಧಿಯ ಮೊಣಕಾಲಿಗೆ ಗುಂಡು ಹಾಕಿಸಿದ್ದ. ಅದರ ಪ್ರತಿಫಲವೇ ಈಗ ಈತನಿಗೆ ಅದೇ ಜಾಗದಲ್ಲಿ ಈ ಹುಣ್ಣು ಕಾಣಿಸಿದೆ. ದಾಖಲೆ ತೆಗೆಸಿ ನೋಡಿದರೂ ಸರಿ ಎಂದರು. ದಾಖಲೆ ತೆಗೆಸಿ ನೋಡಿದಾಗ gurugalu ಹೇಳಿದ್ದು ನಿಜವೇ ಆಗಿತ್ತು. ಆತ ಮತ್ತೆ ಬಂದು ಬೇಡಿಕೊಂಡರೂ ಅನುಭವಿಸಲೇಬೇಕು ಎಂದು ಸುಮ್ಮನಾದರು. ಇಂಥದೇ ಹತ್ತಾರು ಸಮಸ್ಯೆಗಳು, ಪರಿಹಾರಗಳು. ಸಂತತಿ ಇಲ್ಲದವರದ್ದೇ ಸಾಲು ಸಾಲು. ಸಂತತಿ ಇಲ್ಲದವರಂತೂ ಸಾಲು ಸಾಲಾಗಿ ಬರುತ್ತಿದ್ದರು. ಗುರುಗಳ ಮಹಿಮೆ ಕೇಳಿದ ದೂರದ ತೀರ್ಥಹಳ್ಳಿ ಹತ್ತಿರದ ಹಳ್ಳಿಯೊಂದರಲ್ಲಿ ಒಬ್ಬ ಗೃಹಿಣಿಗೆ ವರ್ಷ 40 ಮೀರುತ್ತಿದ್ದರೂ ಇನ್ನೂ ಮಕ್ಕಳಾಗಿರಲಿಲ್ಲ. ಆಕೆಗಾಗಲೇ shreedhara ಸ್ವಾಮಿಗಳವರ ಮಹಿಮೆ ತಿಳಿದಿತ್ತು. ತಾನೂ ಒಮ್ಮೆ ಗುರುಗಳಿಂದ ಉಪಕಾರ ಹೊಂದಲು ಪ್ರಯತ್ನಿಸಿ ತನ್ನ ಸಂಬಂಧಿಯೊಬ್ಬನನ್ನು ತನ್ನ ಸಮಸ್ಯೆ ಪರಿಹಾರ ತಿಳಿದು ಬರಲು shridhara ಸ್ವಾಮಿಗಳಿದ್ದ sagara ದ ಅಗ್ರಹಾರಕ್ಕೆ ಕಳುಹಿಸಿದಳು. ಆತ ಬಂದು ಆಕೆಯ ಮಾತಿನಂತೆ ಶ್ರೀಧರರಲ್ಲಿ ಆಕೆಯ ಸಮಸ್ಯೆ ಪರಿಹಾರ ನಿವೇದಿಸಿಕೊಂಡನು. ಒಂದರೆ ಕ್ಷಣ ಯೋಚಿಸಿದ gurugalu, ತಮ್ಮ, ಅವಳಿಗೆ ಮುಂದಿನ ಜನ್ಮದಲ್ಲಿ 3 ಮಕ್ಕಳ ಯೋಗವಿದೆ ಎಂದು ಉತ್ತರಿಸಿದರು. ಆತ ಊರಿಗೆ ಹೋಗಿ ಆ ಗೃಹಿಣಿಗೆ ಶ್ರೀಧರರು ಹೇಳಿದ್ದನ್ನೇ ಹೇಳಿದ.
ಇದನ್ನು ಕೇಳಿದ ಆಕೆಗೆ ಈ ಜನ್ಮದಲ್ಲಿ ಮಕ್ಕಳಿಲ್ಲವೆಂದು ಮೊದಲು ದುಃಖವಾಯಿತು. ಆನಂತರ ಮುಂದಿನ ಜನ್ಮದಲ್ಲಿ 3 ಮಕ್ಕಳ ಯೋಗವಿದೆ ಎಂದು gurugalu ಹೇಳಿದ್ದಾರೆಂದಾಯಿತು. ಇಷ್ಟು ಖಚಿತವಾಗಿ ಹೇಳುತ್ತಾರೆಂದರೆ ಅವರೊಬ್ಬ ಮಹಾತ್ಮರೇ ಇರಬೇಕು. ಆದ್ದರಿಂದ ಇನ್ನೇಕೆ ತಡ, ತಾನೇ ಹೋಗಿ ಈಗ ಕೇಳಿದರೆ ತನಗೆ ಈ ಜನ್ಮದಲ್ಲಿ ಒಂದು ಮಗು ಕೊಡಲಾರರೆ ಎಂದು ಭಾವಿಸಿ ಕೂಡಲೇ sagara ಕ್ಕೆ ಧಾವಿಸಿ ಬಂದಳು. ಇಲ್ಲಿಯೋ ಹೆಜ್ಜೆ ಊರದಷ್ಟು ಸಾಲು ಸಾಲು ಸಾವಿರಾರು ಜನರ ಸರದಿ. ಒಳಗೆ ಹೋಗಿ ಗುರುಗಳಲ್ಲಿ ತನ್ನ ಬೇಡಿಕೆಯನ್ನು ಭಿನ್ನವಿಸುವುದಾದರೂ ಹೇಗೆ ಎಂದು ಯೋಚಿಸತೊಡಗಿದಳು. ಅಂತೂ ಧೈರ್ಯ ಮಾಡಿ ಗುಂಪಿನೊಳಗೆ ನುಗ್ಗಿ ನುಗ್ಗಿ ಓಡಿ ಬಂದು ಗುರುಗಳ ಮುಂದೆ ನಿಂತು, ನನಗೆ ಮುಂದಿನ ಜನ್ಮದಲ್ಲಿ 3 ಮಕ್ಕಳ ಯೋಗವಿದೆಯಾದರೆ ಈ ಜನ್ಮದಲ್ಲಿಯೇ ಒಂದು ಮಗುವನ್ನು ಕರುಣಿಸಿ ಗುರುಗಳೇ ಎಂದು ಆರ್ತಳಾಗಿ ಪ್ರಾರ್ಥಿಸಿದಳು. ಅವಳ ಮುಗ್ಧ ಪ್ರಾಮಾಣಿಕ ಭಕ್ತಿಗೆ ಕರಗಿದ ಶ್ರೀಧರರು ಮುಗುಳ್ನಗುತ್ತಾ ಭರವಸೆಯ ಬೆರಳುಗಳನ್ನು ತೋರಿಸುತ್ತಾ ಫಲಮಂತ್ರಾಕ್ಷತೆಯನ್ನು ನೀಡಿದರು. ಯಾರ ಅದೃಷ್ಟ ಹೇಗಿದೆಯೋ ಗುರುಗಳಿಗೆ ಮಾತ್ರ ಗೊತ್ತು. ಆನಂತರ ಆ ಗೃಹಿಣಿಗೆ 3 ವರ್ಷಗಳಲ್ಲಿ ಒಬ್ಬ ಪುತ್ರರತ್ನ ಹುಟ್ಟಿದ. ಹೀಗೆ ಶ್ರೀಧರರ ಕೃಪಾಶೀರ್ವಾದಗಳಿಂದ ಮಕ್ಕಳನ್ನು ಪಡೆದವರು ಸಾವಿರ ಸಾವಿರ ಸಂಖ್ಯೆಯ ದಂಪತಿಗಳು. ಒಂದು ಹೇಳಿಕೆ, ಅದು sagara ದ ಸುತ್ತಮುತ್ತ ಇಂದೂ ವಾಸ್ತವ. ಪ್ರತಿ ಮನೆಯಲ್ಲಿಯೂ ಶ್ರೀಧರರ ಚಿತ್ರ, ಪ್ರತಿ ಮನೆಯಲ್ಲೊಬ್ಬ shridhara. ಆನಂತರ ಶ್ರೀಧರರು ಇಕ್ಕೇರಿಯ ಮೇಲಿನ ಮನೆಯ ನಾರಾಯಣಪ್ಪನವರ ಪ್ರಾರ್ಥನೆಯಂತೆ ಕೆಲವು ಮನೆಗಳಲ್ಲಿ ಭಿಕ್ಷೆ ಸ್ವೀಕರಿಸಿ ಆಶೀರ್ವದಿಸಿ ಬರುತ್ತಿದ್ದರು. ಇದರೊಂದಿಗೆ sagara ದ ಮಧ್ಯಭಾಗದಲ್ಲಿರುವ ನಗರೇಶ್ವರ ದೇವಸ್ಥಾನಕ್ಕೂ ಹೋಗಿ ಭಿಕ್ಷೆ, ಪಾದಪೂಜೆ, ಸಾಯಂಕಾಲ ಪಾದಪೂಜೆ ಮುಂತಾದವು ನಡೆದವು. ಇದೇ ವೇಳೆಯಲ್ಲಿ ಗುರುಭಕ್ತರಾದ ಕಾನಲೆ ವೆಂಕಟಗಿರಿಯಪ್ಪನವರು ಬೆಂಗಳೂರು ಹೊನ್ನಾವರ ರಸ್ತೆಯ ಕುಗ್ವೆ ಹತ್ತಿರವಿದ್ದ ತಮ್ಮ ಕಟ್ಟಡದಲ್ಲಿ ಒಂದು ದಿನ ಭಿಕ್ಷೆ ಸ್ವೀಕರಿಸಬೇಕೆಂದು ಭಗವಾನರಲ್ಲಿ ಬಹುವಾಗಿ ಬೇಡಿಕೊಂಡಿದ್ದರು. ಕೆಲವು ದಿನ ಮುಂದೂಡಿದ ಶ್ರೀಧರರು ಈಗ ಬರಲು ಒಪ್ಪಿಗೆ ಇತ್ತರು. shridhara ಮಂದಿರ sagara ದ ಅಗ್ರಹಾರದಲ್ಲಿ ದತ್ತ ಜಯಂತಿ ಉತ್ಸವ ಕಳೆದು ಸುಮಾರು 10-12 ದಿನಗಳಾಗಿರಬಹುದು. ಶ್ರೀಧರರ ಆಗಮನಕ್ಕಾಗಿ ಕಾನಲೆ ವೆಂಕಟಗಿರಿಯಪ್ಪನವರು ಸರ್ವ ಸಿದ್ಧತೆಗಳನ್ನು ಮಾಡಿದ್ದರು. ಮನೆಯ ಸುತ್ತಮುತ್ತ ತಳಿರು ತೋರಣಗಳಿಂದ ಹಬ್ಬದ ವಾತಾವರಣ. ನಿಗದಿಪಡಿಸಿದ ದಿನದಂದು ಶ್ರೀಗಳು ವೆಂಕಟಗಿರಿಯಪ್ಪನವರ ಮನೆಗೆ ಆಗಮಿಸಿದರು. ಮೊದಲು ಒಂದು ದಿನ ಅಲ್ಲಿ ಉಳಿಯುವುದೆಂದು ತೀರ್ಮಾನವಾಗಿದ್ದರೂ ಶ್ರೀಧರರು ಅಲ್ಲಿ 7 ದಿನ ಮುಕ್ಕಾಮು ಮಾಡಿದರು. ಒಂದು ದಿನ ಹೆಗಡೆಯವರು ಶ್ರೀಧರರನ್ನು ಮೆರವಣಿಗೆ ಮೂಲಕ sagara ಸೊರಬ ರಸ್ತೆಯ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಪಾದಪೂಜೆ ಮಾಡಿ ಪುನಃ ಮೆರವಣಿಗೆಯ ಮೂಲಕವೇ ಕುಗ್ವೆಯಲ್ಲಿನ ತಮ್ಮ ಕಟ್ಟಡಕ್ಕೆ ಕರೆದುಕೊಂಡು ಬಂದರು. gurugalu ಕಟ್ಟಡದೊಳಗೆ ಬರುವ ಸಂದರ್ಭದಲ್ಲಿ ಹೆಗಡೆಯವರು ಆ ಕಟ್ಟಡ ಮತ್ತು ಸಂಬಂಧಪಟ್ಟ ಸ್ಥಳವನ್ನು ಸ್ವಯಂ ಪ್ರೇರಿತರಾಗಿ ಶ್ರೀಧರರ ಪಾದಗಳಿಗೆ ಅರ್ಪಣೆ ಮಾಡಿದರು. ಆವಾಗ ಶ್ರೀಧರರು ಅದನ್ನು ಸ್ವೀಕರಿಸಿ, ನನ್ನದಾಗಿಯೇ ನೀನು ಇದನ್ನು ನೋಡಿಕೊಂಡಿರು ಎಂದು ಹೆಗಡೆಯವರ ಅಧೀನಕ್ಕೆ ಕೊಟ್ಟರು. ಆ ದಿನದ ನೆನಪಿಗಾಗಿ ಹೆಗಡೆಯವರು ಅದನ್ನು shridhara ಮಂದಿರ ಎಂದು ಹೆಸರಿಟ್ಟು ಸಂರಕ್ಷಣೆ ಮಾಡಿದರು. ಈಗ ವೆಂಕಟಗಿರಿಯಪ್ಪನವರ ಮಗ KV Sridhar Rao ಅವರು ಕೂಡ ಆ ಮನೆಯನ್ನು ಆಧುನಿಕವಾಗಿ ಕಟ್ಟಿ ತಾವು ಅಲ್ಲಿಯೇ ವಾಸ ಮಾಡುತ್ತಿದ್ದರೂ ಶ್ರೀಧರರ ಹೆಸರಿನ shridhara ಮಂದಿರವಾಗಿಯೇ ಕಂಗೊಳಿಸುತ್ತಿದೆ. ಅನಂತರ ಶ್ರೀಧರರು ಇಕ್ಕೇರಿ, ಕುಗ್ವೆ, ಕೆಳದಿ, ದೊಡ್ಡೇರಿಯೇ ಮುಂತಾದ ಕಡೆಗಳಿಗೆ ಹೋಗಿ ಭಿಕ್ಷೆ, ಪಾದಪೂಜಾದಿಗಳನ್ನು ಸ್ವೀಕರಿಸಿ ಬಂದರು. ಕೆಲವು ಕಡೆ ಬೇರೆ ಬೇರೆ ಕಾರಣಗಳಿಂದಾಗಿ ನಿಂತಿದ್ದ ರಥೋತ್ಸವಗಳನ್ನು ಮತ್ತೆ ನಡೆಯುವಂತೆ ಮಾಡಿದರು. ಹಾಗೆಯೇ sagara ಹೊಸನಗರ ರಸ್ತೆಯಲ್ಲಿರುವ ಭೀಮನ ಕೋಣೆಯಲ್ಲಿ ಕೂಡ ಕೆಲವು ಮನೆಗಳಿಗೆ ಭೇಟಿ ನೀಡಿ ಆಶೀರ್ವದಿಸಿದರು. ಇಲ್ಲಿಗೆ ಹತ್ತಿರದ ಮತ್ತಿಕೊಪ್ಪದ ಲಕ್ಷ್ಮೀನಾರಾಯಣಪ್ಪನವರ ಮನೆಯಲ್ಲಿ ಪಾದಪೂಜೆ ನಡೆದಾಗಿನ ಈ ಘಟನೆ ದಾಖಲಾರ್ಹವಾದುದು. ಚಿಕ್ಕಮಗಳೂರಿನ ಒಬ್ಬ ಮುಸಲ್ಮಾನನು ಶ್ರೀಧರರನ್ನು ಹುಡುಕುತ್ತಾ ಮತ್ತಿಕೊಪ್ಪಕ್ಕೆ ಬರುತ್ತಾನೆ. ಆ ವೇಳೆಗಾಗಲೇ ಅವನ ಕಣ್ಣಿನ ದೃಷ್ಟಿ ಹೋಗಿದೆ. ಗುರುಗಳಲ್ಲಿ ತನ್ನ ಸಂಕಟವನ್ನು ನಿವೇದಿಸಿಕೊಂಡರು. ಎಲ್ಲವನ್ನೂ ಅರಿತಿದ್ದ ಶ್ರೀಧರರು, ಇನ್ನು ಮುಂದೆ ಪರಸ್ತ್ರೀಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡದೆ ಎಲ್ಲರನ್ನೂ ತಾಯಿಯ ಸಮಾನ ಕಾಣು ಎಂದರು. ಆತ ಆ ಕೂಡಲೇ ಗುರುಗಳ ಕಾಲಿಗೆ ಬಿದ್ದು ತನ್ನಿಂದ ತಪ್ಪಾಯಿತು, ಇನ್ನು ಮುಂದೆ ಗುರುಗಳ ಆಜ್ಞೆಯಂತೆಯೇ ನಡೆದುಕೊಳ್ಳುವುದಾಗಿ ತಿಳಿಸಿದರು. ಆಗ ಶ್ರೀಧರರು ತೀರ್ಥ ಪ್ರೋಕ್ಷಿಸಿದ ಕೂಡಲೇ ಮೊದಲು ಹೋಗಿದ್ದ ಕಣ್ಣಿನ ದೃಷ್ಟಿ ಬಂದಿತು. ಆತ ಆನಂದಾಶ್ರುಗಳಿಂದ ಗುರುಗಳಿಗೆ ಮತ್ತೆ ಮತ್ತೆ ನಮಸ್ಕರಿಸಿ ಮರಳಿದ. ಭೀಮನ ಕೋಣೆಗೆ ಸ್ವಲ್ಪ ಹತ್ತಿರದಲ್ಲಿಯೇ ಹೆಗ್ಗೋಡು ಎಂಬ ಊರಿದೆ. ಇಲ್ಲಿ ನೀನಾಸಂ ಎಂಬ ರಂಗಮಂದಿರವಿದೆ. ನಾಲ್ಕನೇ ಕಳ್ಳ. ಇದೇ ಹೆಗ್ಗೋಡಿನಲ್ಲಿ shreedhara ಸ್ವಾಮಿಗಳ ಕೃಪಾಶೀರ್ವಾದಗಳಿಂದ ಕಳ್ಳನೊಬ್ಬ ಪರಿವರ್ತಿತನಾದ ರೋಚಕ ಕಥೆಯೊಂದಿದೆ. shridhara ಸ್ಮರಣೆ ಎಂಬ ಪುಸ್ತಕದಲ್ಲಿ ಹೊನ್ನೇಸರದ ಗಾಯತ್ರಿ ಸುಬ್ರಾವ್ ಹೀಗೆ ಬರೆದಿದ್ದಾರೆ. ಕಳ್ಳತನ ಬಿಡಿಸಿ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ ಸ್ವಾಮಿಗಳು. ರಾಮಕೃಷ್ಣನೆಂಬ ಒಬ್ಬ ಬ್ರಾಹ್ಮಣನಿದ್ದ. ಅವನು ವಿದ್ಯೆ ಕಲಿತಿರಲಿಲ್ಲ. ಅಲ್ಲಿ ಇಲ್ಲಿ ಬರಿದೇ ಅಡ್ಡಾಡುತ್ತಾ ತಂದೆ ತಾಯಿ ಯಾರ ಮಾತನ್ನು ಕೇಳದೆ ಕಳ್ಳತನ ಮಾಡಲು ಕಲಿತ.
ಗಡ್ಡ ಬಿಟ್ಟ ಆತ ಮೊಣಕಾಲಿನ ತನಕ ಪಂಚೆ, ಹೊದೆಯಲೊಂದು ಶಾಲು, ಅಂಗಿಯನ್ನೂ ಧರಿಸದೆ ತನ್ನದೇ ಆದ ಒಂದು ಮುರುಕು ಬೈಸಿಕಲ್ನಲ್ಲಿ ಸದಾ ಓಡಾಡುತ್ತಿದ್ದ. ಹಾಗಾಗಿ ಊರವರು ಅವರಿವರು ಅವನನ್ನು ಗಡ್ಡದ ರಾಮಕೃಷ್ಣ ಎಂದೇ ಕರೆಯುತ್ತಿದ್ದರು. ಒಮ್ಮೆ ಕಳ್ಳತನ ಮಾಡುವಾಗ ಸಿಕ್ಕಿಬಿದ್ದು ಬೈಸಿಕಲ್ ಕೆಳಗೆ ಬಿದ್ದು ಸ್ವಲ್ಪ ಪೆಟ್ಟಾಗಿ ಬೈಸಿಕಲ್ಲಿನ ಒಂದು ಕೈ ಹಿಡಿ ಮುರಿದು ಹೋಯಿತು. ಆದರೂ ಅದರ ಮೇಲೆಯೇ ಆತ ಓಡಾಡುತ್ತಿದ್ದ. ಆ ರಾಮಕೃಷ್ಣನ ಸ್ವಭಾವವೇನೆಂದರೆ, ಈ ದಿನ ನಿಮ್ಮ ಮನೆಯಲ್ಲಿ ಕದಿಯುತ್ತೇನೆ ಎಂದು ಹೇಳಿಯೇ ಕದಿಯುತ್ತಿದ್ದ. ಆ ದಿನ ಆ ಮನೆಯವರು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಅವನ ಮಾತಿನಂತೆಯೇ ಕದಿಯುತ್ತಿದ್ದ. ಆಯಾ ದಿನದ ಹೊಟ್ಟೆಪಾಡಿಗಾಗಿ ತಾಮ್ರದ ಕೊಡ, ತಂಬಿಗೆ, ದಬರಿ, ಕಬ್ಬಿಣದ ಸಾಮಾನುಗಳು ಅಥವಾ ತೋಟದಲ್ಲಿ ಅಡಿಕೆ, ಬಾಳೆಹಣ್ಣುಗಳನ್ನಾದರೂ ತಪ್ಪದೇ ಕದಿಯುತ್ತಿದ್ದ. ಹಾಗಾಗಿ ಜನರು ಆತನಿಗೆ ಹೆದರುತ್ತಿದ್ದರು. ಇದೇ ರೀತಿಯಲ್ಲಿ ಅವನು ಜೀವನ ಸಾಗಿಸುತ್ತಿದ್ದಾಗ ಒಮ್ಮೆ ಶ್ರೀ ಶ್ರೀಧರ ಸ್ವಾಮಿಗಳ ಮಹಿಮೆ ತಿಳಿದು ಶ್ರೀಗಳ ದರ್ಶನಕ್ಕಾಗಿ ಹೋದನು. ಅವನು ಅಲ್ಲಿಗೆ ಹೋದಾಗ ಶ್ರೀಧರರ ಪ್ರವಚನ ನಡೆಯುತ್ತಿತ್ತು. ಇವರ ಪ್ರವಚನ ರಾಮಕೃಷ್ಣನ ಮೇಲೆ ತುಂಬಾ ಪ್ರಭಾವ ಬೀರಿತು. ಅವನ ಮನಸ್ಸನ್ನೇ ಪರಿವರ್ತಿಸಿತು. ಆ ಕೂಡಲೇ ಹೋಗಿ ಶ್ರೀಧರರ ಪಾದಗಳಿಗೆ ಬಿದ್ದನು. ತಾನು ಕಳ್ಳತನ ಮಾಡುತ್ತಿರುವುದಕ್ಕೆ ಪಶ್ಚಾತ್ತಾಪ ಪಡುತ್ತಿರುವುದಾಗಿಯೂ ತಿಳಿಸಿದರು. ಶ್ರೀಧರರು ಅವನಿಂದ ಎಲ್ಲ ವಿಚಾರಗಳನ್ನು ತಿಳಿದು, ಇನ್ನು ಮುಂದೆ ಕಳ್ಳತನ ಮಾಡಬೇಡ ಎಂದು ಮಂತ್ರಾಕ್ಷತೆ ಕೊಟ್ಟು ಆಶೀರ್ವದಿಸಿದರು. ಗಳಗಳನೆ ಅಳುತ್ತಾ ನಿಂತ ಆತ, ಹಾಗಾದರೆ ತನ್ನ ಹೊಟ್ಟೆ ಪಾಡಿಗೆ ಏನು ಎಂದು ಮತ್ತೆ ಮತ್ತೆ ಬಿಕ್ಕಳಿಸಿದನು. ಆಗ ಶ್ರೀಧರರು, ನಿನಗೆ ಹೊಟ್ಟೆಗೆ ಇಲ್ಲದಂತೆ ಆಗುವುದಿಲ್ಲ, ಅಂಥ ಪ್ರಸಂಗ ಬಂದರೆ ಭಿಕ್ಷೆ ಬೇಡಿ ತಿನ್ನು ಎಂದು ಹೇಳಿ ಸ್ವಲ್ಪ ಹಣವನ್ನು ಕೊಟ್ಟರು. ರಾಮಕೃಷ್ಣನು ಅಂದಿನಿಂದ ಕಳ್ಳತನ ಬಿಟ್ಟು ಭಿಕ್ಷೆ ಬೇಡಲು ಶುರು ಮಾಡಿದ. ಒಂದು ಕೈ ಹಿಡಿ ಇಲ್ಲದ ಬೈಸಿಕಲ್, ಅದರ ಮೇಲೆ ಮಳೆ ಬಿಸಿಲು ತಾಗದಂತೆ ಸವಾರಿ ಹಿಡಿಗೆ, ಒಂದು ದಪ್ಪಗಿರುವ ಬಿದಿರುಕೋಲು, ಅದಕ್ಕೆ ನಾಲ್ಕನೇ ಕಳ್ಳ ಎಂದು ಬರೆದು ಒಂದು ನಾಮಫಲಕ ನೇತು ಹಾಕಿದ. ಹೀಗೆ ಕದಿಯುತ್ತಾ ನಾಲ್ಕನೇ ಬಾರಿ ಕದಿಯುವಾಗ ಆರಕ್ಷಕರ ಕೈಗೆ ಸಿಕ್ಕಿ ಬಿದ್ದಿದ್ದ. ಆನಂತರ ಕಳ್ಳತನವನ್ನು ಬಿಟ್ಟು ಬಿಟ್ಟ. ಕೊನೆಗೆ ನಾಲ್ಕನೇ ಕಳ್ಳ ಎಂದು ಫಲಕ ಹಿಡಿದು ಹೆಗಲಿಗೆ ಜೋಳಿಗೆ, ಕೈಗಳಲ್ಲಿ ತಾಳ, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಬಾಯಲ್ಲಿ ಶ್ರೀರಾಮ್ ಜೈರಾಮ್ shreedharaswami ಭಗವಾನ್ ಎಂದು ಕುಣಿಯುತ್ತಾ ಕುಣಿಯುತ್ತಾ ಪ್ರತಿ ಮನೆಗೂ ಭಿಕ್ಷೆಗೆ ಹೋಗುತ್ತಿದ್ದ. ಎಲ್ಲ ಮನೆಯವರು ಅವನ ಧ್ವನಿ ಕೇಳಿ ಭಿಕ್ಷೆ ಹಾಕಿಯೇ ಕಳುಹಿಸುತ್ತಿದ್ದರು.
ಅಡಿಕೆ ಸುಗ್ಗಿಯಲ್ಲಿ ಅಡಿಕೆ, ಹಬ್ಬ ಹರಿದಿನಗಳಲ್ಲಿ ವಿವಿಧ ತಿಂಡಿ, ಹೀಗೆ ಏನಾದರೊಂದನ್ನು ಹಾಕಿಯೇ ಕಳುಹಿಸುತ್ತಿದ್ದರು. ಇದೇ ರೀತಿ ಪ್ರತಿ ಮನೆಗೂ ಒಂದೊಂದು ದಿನ ಹೋಗಿ ಭಿಕ್ಷೆಯಿಂದಲೇ ಒಳ್ಳೆಯ ಜೀವನ ಸಾಗಿಸಿ ಶ್ರೀಗಳ ಮಾರ್ಗದರ್ಶನದಲ್ಲಿ ಒಳ್ಳೆಯ ಮನುಷ್ಯನಾದ. ಕಳ್ಳತನ ಬಿಡಿಸಿ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ shridhara ಸ್ವಾಮಿಗಳನ್ನು ಈಗಲೂ ಈ ಭಾಗದ ಭಕ್ತರು ಗೌರವಿಸುತ್ತಾರೆ, ಕೊಂಡಾಡುತ್ತಾರೆ. ಶ್ರೀ ಬಿಲಗುಂಜಿ ಕ್ಷೇತ್ರ. ಶ್ರೀಧರರು ಸಂಚಾರ ಮಾಡುತ್ತಾ ಮಾಡುತ್ತಾ ಶ್ರೀ ಬಿಲಗುಂಜಿ ಕ್ಷೇತ್ರಕ್ಕೂ ಬಂದರು. ಇದೊಂದು ಪುರಾತನ ಸಿದ್ಧ ಕ್ಷೇತ್ರ. ಕಮಲೇಶ್ವರ ಎಂಬ ಹೆಸರಿನ ಈಶ್ವರ ದೇವಾಲಯವಿದೆ. ಶೀಗೆಹಳ್ಳಿಯ ಶ್ರೀ ಪರಮಾನಂದರು ಮತ್ತು ಶ್ರೀ ಶಿವಾನಂದರು ಇಲ್ಲಿ ತಪಸ್ಸು ಮಾಡಿ ಸಿದ್ಧಿ ಪಡೆದರಂತೆ. ಈ ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸಿದವರು ಶಿವಾನಂದರು. ಶಿಷ್ಯರಿಂದ ಕಾಡು ಸವರಿಸಿ ಆಶ್ರಮ ನಿರ್ಮಿಸಿ ಖರ್ಚು ವೆಚ್ಚಗಳಿಗಾಗಿ ಅಡಿಕೆ ತೋಟವನ್ನು ನಿರ್ಮಿಸಿ ಈ ಎಲ್ಲ ಜವಾಬ್ದಾರಿಗಳನ್ನು ನೋಡಿಕೊಳ್ಳಲು ಒಂದು ಸುವ್ಯವಸ್ಥೆಯನ್ನು ಮಾಡಿದರು. ರಾಮನವಮಿಯ ದಿನ ಇಲ್ಲಿಯ ರಥ ಬೀದಿಗಳಲ್ಲಿ ರಥೋತ್ಸವವು ನಡೆಯುವಂತೆ ಮಾಡಿದರು. ಇದೀಗ ಎಲ್ಲ ಸ್ವಾಮಿಗಳ ದೂರದೃಷ್ಟಿ, ಮಾರ್ಗದರ್ಶನ ಮತ್ತು ಸ್ಥಳೀಯರ ಸಹಕಾರದಿಂದ ಬಿಲಗುಂಜಿ ಕ್ಷೇತ್ರವಾಗಿದೆ. shridhara ಸ್ವಾಮಿಗಳು ಇಲ್ಲಿಯೂ ಭಿಕ್ಷಾವಂದನೆ ಸ್ವೀಕರಿಸಿದರು. ಇಲ್ಲಿ ಪ್ರವಚನವನ್ನೂ ಮಾಡಿ ಕಮಲೇಶ್ವರನಿಗೆ ಇನ್ನಷ್ಟು ಕಲೆಯನ್ನು ಹೆಚ್ಚಿಸಿದರು. ಅನಂತರ ಮರುದಿನ ಹತ್ತಿರದ ನೀಚಡಿ ಎಂಬ ಊರಿನಲ್ಲಿ ಭಿಕ್ಷೆ ಹಾಗೂ ಪಾದಪೂಜೆಗಳನ್ನು ಸ್ವೀಕರಿಸಿ ಮಂಚಾಲೆಯಲ್ಲಿ ಶೀಗೆಹಳ್ಳಿಯ ಶಿವಾನಂದರ ಪರಮ ಭಕ್ತ ಕೃಷ್ಣಯ್ಯನವರ ಮನೆಯಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿ ಮಂಚಾಲೆ ಕಾನುಗೋಡಿಗೆ ಬಂದರು. ದ್ವಾದಶಿಯಂದು ಕಾನುಗೋಡಿನ ಹರಿಯಪ್ಪನವರ ಮನೆಯಲ್ಲಿ ಭಿಕ್ಷಾ ಪಾದಪೂಜೆಗಳಾದವು. ಅಂದು ರಜಾ ದಿನವಾದ್ದರಿಂದ ಗಣಪತಿ ಮಾಸ್ತರರಿಗೆ ಗುರುಸೇವಾ ಭಾಗ್ಯ ಸಿಕ್ಕಿತು. ಅಲ್ಲಿಂದ ಮುಂದೆ ಕಲಸಿ, ಸೊರಬ, ಕಲ್ಮನೆ ಮತ್ತು ಬೇದೂರಿನಲ್ಲಿ ಭಿಕ್ಷೆ ಸ್ವೀಕರಿಸಿ varadapura ಕ್ಕೆ ಬಂದರು. ಓಂ ಶ್ರೀ ಶ್ರೀಧರಾಯ ನಮಃ.